Hi, hello, welcome back to my YouTube channel Shailaja Kalmani Kannada Vlogs. Welcome to another video. ಇದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೋಸ್ಕರ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ, ಅಂದರೆ ನನ್ನ ಡ್ರೀಮ್ ಹೌಸ್, ನಾನು ಹೇಗೆ ಮನೆ 30 ಇಯರ್ಸ್ ಒಳಗೆ ಒಂದು ಡ್ರೀಮ್ ಹೌಸ್ನ ಕಟ್ಟಿದೆ, ನನ್ನ ಕನಸಿನ ಮನೆ ಹೇಗೆ ಕಟ್ಟಿದೆ ಅನ್ನೋ ವಿಡಿಯೋಲಿ ನಿಮಗೊಂದು ಪಾಯಿಂಟ್ ಆವಾಗಲೇ ಹೇಳಿದ್ದೆ. ಏನಪ್ಪ ಅಂದರೆ, ಮನೆ ಕಟ್ಟುವಾಗ ಯಾವುದೆಲ್ಲ ಪಾಯಿಂಟ್ಸ್ನ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು, ಮನೆ ಕಟ್ಟುವಾಗ ನಾವು ಏನೇನೆಲ್ಲ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು, ಮತ್ತು ಯಾವುದನ್ನೆಲ್ಲ ಸೀರಿಯಸ್ ಆಗಿ ಪರಿಶೀಲಿಸ್ಕೋಬೇಕು, ಲೀಗಲ್ ಪಾಯಿಂಟ್ ಆಗಿರಲಿ, ಬೇರೆ ಎಲ್ಲ ವಿಚಾರಗಳ ಬಗ್ಗೆ ನಾನು ನಿಮಗೊಂದು ಸಪ್ರೇಟ್ ಆಗಿರೋ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಆ ವಿಡಿಯೋನ ನಾನು ನಿಮಗೋಸ್ಕರ ಇಲ್ಲಿ ಮಾಡ್ತಾ ಇದ್ದೀನಿ. ಇದು ಪ್ಯೂರ್ಲಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾನು ಮನೆ ಕಟ್ಟುವಾಗ, ನಾವು ಮನೆ ಕಟ್ಟುವಾಗ ಏನೆಲ್ಲ ಸ್ಟೆಪ್ಸ್, ಏನೆಲ್ಲ ಪ್ರೊಸೀಜರ್ಸ್ನ ಫಾಲೋ ಮಾಡಿದ್ವಿ, ಯಾವುದೆಲ್ಲ ಪಾಯಿಂಟರ್ಸ್ನ ನಾವು ತಲೆಯಲ್ಲಿಟ್ಕೊಂಡು ಡಾಕ್ಯುಮೆಂಟೇಷನ್ ಆಗಲಿ, ಮಟೀರಿಯಲ್ ಆಗಲಿ, Planning ಆಗಲಿ, ಬೇರೆ ಬೇರೆ ಆಸ್ಪೆಕ್ಟ್ಸ್. ಇದರಲ್ಲಿ ಕೆಲವು ಪಾಯಿಂಟ್ಸ್ ನಾನು ಆಲ್ರೆಡಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೆ ಯಾವುದನ್ನೆಲ್ಲ ಹೇಳಬೇಕು ಅಂತ. ಸೊ ಅದನ್ನೆಲ್ಲ ಒಂದೊಂದಾಗಿ ಡೀಟೇಲ್ ಆಗಿ ನಾನು ನಿಮಗೆಲ್ಲ ಹೇಳ್ತಾ ಹೋಗ್ತೀನಿ. ಸೊ ನೀವು ಇವಾಗ ಮನೆ ಕಟ್ಟೋ ಪ್ಲ್ಯಾನ್ನಲ್ಲಿದ್ದರೆ ಅಥವಾ ನಿಮ್ಮ ಮನೇಲಿ ಯಾರಾದರೂ, ನಿಮ್ಮ ಅಕ್ಕ ತಂಗಿ ಯಾರಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಅವರಿಗೆ ಈ ಇನ್ಫಾರ್ಮೇಷನ್ನ ಶೇರ್ ಮಾಡಿ. ಇದು ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. So let's start. So ಮನೆ ಕಟ್ಟಬೇಕು. ಓಕೆ, ಮನೆ ಕಟ್ಟೋದ್ರಲ್ಲಿ ತುಂಬ ವಿಧಾನ ಇದೆ. ಅಂದರೆ ಒಂದು ಫ್ಲ್ಯಾಟ್ಸ್ ಪರ್ಚೇಸ್ ಮಾಡ್ಬೋದು, ಕಟ್ಟಿದ ಮನೆ ಪರ್ಚೇಸ್ ಮಾಡ್ಬೋದು, ಅಥವಾ ಸೈಟ್ ತೊಗೊಂಡು ಅದರಲ್ಲಿ ಮನೆ ಕಟ್ಬೋದು. ಸೊ ಈ ಥರ ಬೇರೆ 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 ಕೆಟಗರೀಸ್ ಇರುತ್ತೆ. ಸೊ ನಾನು ನಿಮಗೆ ಪ್ರೀವಿಯಸ್ಲಿ ಹೇಳ್ದಂಗೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಹೇಗೆ ಮನೆ ಕಟ್ಟಿದೆ, ನಾನು ಹೇಗೆ ಸೈಟ್ ತೊಗೊಂಡು ಅದಾದಮೇಲೆ ಮನೆ ಕಟ್ಟಿದೆ, ಆ ಪ್ರೊಸೀಜರಲ್ಲಿ ನಾನು ಯಾವೆಲ್ಲ ಪಾಯಿಂಟ್ಗಳನ್ನು ತಲೆಯಲ್ಲಿಟ್ಕೊಂಡು ಆ ಪ್ರೊಸೆಸ್ನ ಕಂಪ್ಲೀಟ್ ಮಾಡಿದೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ನಿಮಗೆ ಹೇಳ್ತಿದ್ದೀನಿ. ಸೊ ಫಸ್ಟು ನಾನು ಸೈಟ್ ತೊಗೊಂಡ್ವಿ, ಸೈಟ್ ತೊಗೊಂಡು ಅದರಲ್ಲಿ ಮನೆ ಕಟ್ಟಿದ್ದೀವಿ. ಸೊ ಸೈಟ್ ತೊಗೊಳ್ಳುವಾಗ ಏನೆಲ್ಲ ತಲೆಯಲ್ಲಿ ಇಟ್ಕೊಳ್ಬೇಕು? Number 1 is budget. Budget ಅಂದರೆ ರಿಯಲಿಸ್ಟಿಕ್ ಆಗಿರಬೇಕು. ಓಕೆ, ಫಾರ್ ಎಕ್ಸಾಂಪಲ್ ನೀವು ಸೈಟ್ ತೊಗೊಂಡು ಮನೆ ಕಟ್ತೀರಾ ಅಂದರೆ ಸೈಟಿಗೆ ಎಷ್ಟಾಗುತ್ತೆ, ಮನೆಗೆ ಎಷ್ಟಾಗುತ್ತೆ, ಅಂದರೆ ನಮ್ಮ ರಿಕ್ವೈರ್ಮೆಂಟ್ಸ್ ಏನು, ಅದು ತುಂಬ ರಿಯಲಿಸ್ಟಿಕ್ ಆಗಿರಬೇಕು. ಮತ್ತು ಹಿಡನ್ ಕಾಸ್ಟ್ಗಳ ಬಗ್ಗೆ ನಾವು ತಲೆಯಲ್ಲಿ ಇಟ್ಕೊಂಡಿರಬೇಕು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಸೈಟ್ ವ್ಯಾಲ್ಯೂಯೇಷನ್ ಒಂದು ಅಮೌಂಟ್ ಅಂತ ಇಟ್ಕೊಳ್ಳಿ, 1 lakh, just for example 1 lakh. ಅದರಲ್ಲಿ ಹಿಡನ್ ಕಾಸ್ಟ್ಗಳು ತುಂಬ ಇರುತ್ತೆ. ಅಗ್ರಿಮೆಂಟ್ ಕಾಸ್ಟ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಒಂದು ಡೌನ್ ಪೇಮೆಂಟ್ ಮಾಡಿ ರಿಜಿಸ್ಟ್ರೇಷನ್ ಕಾಸ್ಟ್ ಅಂತ ಇರುತ್ತೆ, ಆಮೇಲೆ ಕನ್ವರ್ಷನ್ ಕಾಸ್ಟ್ ಅಂತ ಇರುತ್ತೆ. ಸೊ ಈ ಥರ ಕೆಲವು ಹಿಡನ್ ಕಾಸ್ಟ್ಗಳಂತ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ರಿಯಲಿಸ್ಟಿಕ್ ಅಮೌಂಟ್ ಪ್ಲಸ್ ಒಂದು ಹಿಡನ್ ಕಾಸ್ಟಿಗೋಸ್ಕರ ಒಂದು ಬಜೆಟ್ನ ನಾವು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಓಕೆ, ನನ್ನ ವಿಷಯದಲ್ಲಿ ಒಂದು 23 to 25 lakh was approximately ನನ್ನ ಸೈಟ್ ವ್ಯಾಲ್ಯೂಯೇಷನ್. ಸೊ ಅದಕ್ಕೆ ಹಿಡನ್ ಕಾಸ್ಟ್ ಅಂದರೆ ಕನ್ವರ್ಷನ್ ಆಗಿರಲಿ, ರಿಜಿಸ್ಟ್ರೇಷನ್ ಚಾರ್ಜಸ್ ಆಗಿರಲಿ, ಲಾಯರ್ ಫೀಸ್ ಆಗಿರಲಿ, ವೇರಿಯಸ್ ಮೇಲೆ ವೆರಿಫಿಕೇಷನ್ ಫೀಸ್. ಫಾರ್ ಎಕ್ಸಾಂಪಲ್, ನಾನು ಲ್ಯಾಂಡ್ ಡಾಕ್ಯುಮೆಂಟ್ನ ವೆರಿಫೈ ಮಾಡೋಕ್ಕೋಸ್ಕರ ಒಂದು ಲೀಗಲ್ ಲಾಯರ್ಗೆ ಕೊಡುವಂಥ ಫೀಸ್ ಆಗಿರಲಿ, ಇದೆಲ್ಲವೂ ನಮಗೆ ಹಿಡನ್ ಕಾಸ್ಟಲ್ಲಿ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಲೊಕೇಶನ್. ಇವಾಗ ನಾವು ಒಂದು ಸೈಟ್ ತೊಗೊಳ್ತೀವಿ, ಯಾವ ಲೊಕೇಶನಲ್ಲಿ ತೊಗೊಳ್ಬೇಕು ಅದನ್ನು ನಾವು ತುಂಬ ಯೋಚನೆ ಮಾಡಿ ತೊಗೊಳ್ಬೇಕು. ಫ್ಯೂಚರ್ ಆಸ್ಪೆಕ್ಟಲ್ಲಿ ಸಹ ನಾವು ಯೋಚನೆ ಮಾಡಬೇಕು. ಅಂದರೆ main and first and foremost is accessibility. ಆ ಲೊಕೇಶನಿಂದ, ಅಂದರೆ ನಿಮ್ಮ ಲೇಔಟ್ ಅಥವಾ ನಿಮ್ಮ ಸೈಟ್ ಇರುವ ಏರಿಯಾಯಿಂದ ನಿಮಗೆ ಆಕ್ಸೆಸಿಬಿಲಿಟಿ ಎಷ್ಟು ದೂರ ಇದೆ, ಮೇನ್ ರೋಡ್ ಕನೆಕ್ಟಿವಿಟಿ ಇದೆಯಾ, ಸ್ಕೂಲ್ಗಳಿದೆಯಾ, ಹಾಸ್ಪಿಟಲ್ಗಳಿದೆಯಾ. ಅಂದರೆ ನಾವು ಇವತ್ತಿಗೆ ತೊಗೊಂಡು ಇವತ್ತೇ ಫಿನಿಶ್ ಆಗಲ್ಲ, ಇದು ಫ್ಯೂಚರ್ಗೋಸ್ಕರ ನಾವು ಮನೆ ಕಟ್ತಾ ಇದ್ದೀವಿ. ಸೊ ಹಾಗಾಗಿ ಫ್ಯೂಚರಲ್ಲಿ ನಿಮ್ಮ ಮಕ್ಕಳು ಸ್ಕೂಲ್ಗೆ ಹೋಗಬೇಕು, ಏನೋ ಒಂದು ಎಮರ್ಜೆನ್ಸಿ ಹಾಸ್ಪಿಟಲ್ ಬರುತ್ತೆ, ಎಷ್ಟು ಕಿಲೋಮೀಟರ್ಸ್ ಅಥವಾ ಎಷ್ಟು ದೂರ ಇದೆ ಬೇಸಿಕ್ ಫೆಸಿಲಿಟೀಸ್, ಅದ್ರ ಬಗ್ಗೆ ಎಲ್ಲ ನಾವು ತಲೆಯಲ್ಲಿಟ್ಕೊಂಡು ಒಂದು ಮನೆ ಆಗಲಿ ಸೈಟ್ ಆಗಲಿ ತೊಗೋಬೇಕಾಗುತ್ತೆ. Second one is material quality. ಅಂದರೆ ಆ ಸೈಟ್ ಇರುವ ಸಾಯಿಲ್ ಕ್ವಾಲಿಟಿ ಹೆಂಗಿದೆ, ಅದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಅದು ಕನ್ಸ್ಟ್ರಕ್ಷನ್ನಿಗೆ ನಿಮಗೆ ಹೆಲ್ಪ್ ಆಗುತ್ತೆ, Construction ಮತ್ತು ಮೆಟೀರಿಯಲ್ ಕಾಸ್ಟಿಗೆ ಸಹ ಹೆಲ್ಪ್ ಆಗುತ್ತೆ. ಸೊ ಅಲ್ಲಿ ಜೇಡಿ ಮಣ್ಣಿದೆಯಾ, ಗಟ್ಟಿ ಮಣ್ಣಿದೆಯಾ, ಅಥವಾ ಮುರ ಅಥವಾ ಬಂಡೆಕಲ್ಲಿದೆಯಾ, ಸೊ ಯಾವ ಥರ ಮೆಟೀರಿಯಲ್ ಇದೆ, ಮತ್ತು ಅಲ್ಲಿ ಡ್ರೈನೇಜ್ ಸಿಸ್ಟಮ್ ಅಥವಾ ವಾಟರ್ ಫೆಸಿಲಿಟಿ ಹೇಗಿದೆ, ವಾಟ್ರ್ ಅಂದರೆ ಬಾವಿ ತೋಡಿಸ್ಬೋದಾ ಅಥವಾ ನೀರಿನ ಫೆಸಿಲಿಟಿ ಹೇಗಿದೆ, ಬೋರ್ವೆಲ್ಲೇ ಹಾಕಿಸ್ಬೇಕಾ ಅಥವಾ ಹೇಗೆ, ಅಂದರೆ ಪಂಚಾಯತಿ ಅಥವಾ ಪಬ್ಲಿಕ್ ವಾಟರ್ ಸಪ್ಲೈ ಇದೆಯಾ, ಅದ್ರ ಬಗ್ಗೆ ಎಲ್ಲ ನೀವು ಡೀಟೇಲ್ ಆಗಿ ಅರ್ಥ ಮಾಡ್ಕೊಂಡಿರಬೇಕು. ಓಕೆ, ಇದು ಲೊಕೇಶನಲ್ಲಿ ಬರುತ್ತೆ. ಲೊಕೇಶನಲ್ಲಿ ಇದೆಲ್ಲ ಪಾಯಿಂಟ್ಗಳು, accessibility and facility, other facility ಬಗ್ಗೆ ನೀವು ಗಮನ ಇಟ್ಕೊಂಡಿರಬೇಕು. Next is legal approval. Legal ಅಪ್ರೂವಲಲ್ಲಿ ಏನೇನು ಬರುತ್ತೆ ಅಂದರೆ ಗೋರ್ಮೆಂಟ್ ಚಾರ್ಜಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಸೈಟ್ ತೊಗೊಂಡ್ರಿ, ಅದಕ್ಕೆ ಪರ್ಮಿಷನ್ ಅಂತ ಬರುತ್ತೆ. ಫಸ್ಟ್ is conversion ಅಂತ ಬರುತ್ತೆ, ಅದಾದಮೇಲೆ ಪರ್ಮಿಷನ್ ಅಂತ ಬರುತ್ತೆ. ಅಂದರೆ ಸೈಟ್ ತೊಗೊಂಡು ನಿಮ್ಮ ಹೆಸರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅದಾದಮೇಲೆ ನೀವು ಮನೆ ಕಟ್ಟಬೇಕಾದ್ರೆ ಪರ್ಮಿಷನ್ ಅಂತ ತೊಗೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಲೀಗಲ್ ಅಪ್ರೂವಲ್ಸ್ ಬೇಕಾಗುತ್ತೆ. ಅದಾದಮೇಲೆ ಲ್ಯಾಂಡ್ ಕ್ಲಿಯರೆನ್ಸ್ ಅಂತ ಬರುತ್ತೆ. ಅಂದರೆ ಅದ್ರ ಜೊತೆ ಇನ್ನೊಂದು very important is, for example, ನೀವೀಗ ಒಂದು ಸೈಟ್ ತೊಗೊಳ್ತಾ ಇದ್ದೀರಾ, ಆ ಸೈಟ್ ಯಾರ ಹೆಸರಲ್ಲಿ, ಪ್ರೀವಿಯಸ್ಲಿ ಯಾರ ಹೆಸರಲ್ಲಿತ್ತು, ಇದೇ ಜಾಯಿಂಟ್ ಪ್ರಾಪರ್ಟಿನ, ಅದ್ರ ಮೇಲೆ ಏನಾದರೂ ಲೋನ್ ಇದೆಯಾ, ಅಥವಾ ಜಾಯಿಂಟ್ ಪ್ರಾಪರ್ಟಿ ಇದ್ದರೆ ಇನ್ನೊಂದು ಪಾರ್ಟ್ನರ್ ಅಥವಾ ಇನ್ನೊಂದು ಪಾರ್ಟ್ನರ್ ಏನಾದರೂ NOC ಕೊಟ್ಟಿದ್ದಾರಾ, ನೋ ಅಬ್ಜೆಕ್ಷನ್, ನನಗೆ ಇವರು ಸೇಲ್ ಮಾಡೋಕ್ಕೆ ನನಗೆ ಏನು ಅಬ್ಜೆಕ್ಷನ್ ಇಲ್ಲ ಅಂತ, ಅಥವಾ ಪವರ್ ಆಫ್ ಅಟಾರ್ನಿ ಇದೆಯಾ. ಅಂದರೆ ಫಾರ್ ಎಕ್ಸಾಂಪಲ್ ಲ್ಯಾಂಡ್ ಓನರ್ ಎಲ್ಲೋ ಬೇರೆ, ಅಂದರೆ ಔಟ್ ಆಫ್ ಕಂಟ್ರಿ ಎಲ್ಲೋ ಇರ್ತಾರೆ, ಬಟ್ ಅವರು ಒಂದು ಪವರ್ ಆಫ್ ಅಟಾರ್ನಿ ಅಂದರೆ ಒಂದು ಹಕ್ಕು ಬಿಟ್ಕೊಟ್ಟಿರ್ತಾರೆ ಒಬ್ಬರಿಗೆ, ಲೋಕಲಲ್ಲಿರೋರಿಗೆ. ಸೊ ಆ ಥರ ಏನಾದರೂ ಇದೆಯಾ, ಅದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗತ್ತೆ. ಇದೆಲ್ಲನೂ ಲೀಗಲ್ ಅಪ್ರೂವಲ್ಸಲ್ಲೇ ಬರುತ್ತೆ, ಲೀಗಲ್ ಕ್ಲಿಯರೆನ್ಸಲ್ಲೇ ಬರುತ್ತೆ. ನಿಮಗೆ ಒಂದು ಒಳ್ಳೆ ಲಾಯರ್ನ ನೋಡಿ, ಅವರಿಗೆ ನಿಮ್ಮ ಸೈಟ್ ಅಥವಾ ಮನೆಯ ಕಾಗದ ಅಥವಾ ಡಾಕ್ಯುಮೆಂಟ್ ಏನಿರುತ್ತೆ ಕರೆಕ್ಟಾಗಿ ಕೊಟ್ಟರೆ ಅವ್ರು ಮಿನಿಮಮ್ 1 to 2 ವೀಕ್ಸಲ್ಲಿ ಅದನ್ನು ಡೀಟೇಲಾಗಿ ವೆರಿಫೈ ಮಾಡ್ತಾರೆ. ಮಾಡಿ ನಿಮಗೆ ಹೇಳ್ತಾರೆ, ನೀವು ಇದನ್ನು ತೊಗೊಳ್ಬೋದಾ, ಏನಾದರೂ ಲೀಗಲ್ ಇಶ್ಯೂಸ್ ಇದೆಯಾ, ಏನಾದರೂ ಬೇರೆ ಪರ್ಮಿಷನ್ಸ್ ಬೇಕಾಗುತ್ತಾ, ಅಥವಾ ಓನರ್ ಲ್ಯಾಂಡ್ ಅಥವಾ ಸೈಟ್ ಓನರ್ ಹತ್ರ ಇನ್ನೊಂದು ಏನಾದರೂ ಸಪ್ರೇಟ್ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತಾ, ಅದು ಏನೇ ಇದ್ರೂ ಲಾಯರ್ ನಿಮಗೆ ಹೇಳ್ತಾರೆ. ಸೊ ಇದಿಷ್ಟು ನೀವು ಲೀಗಲ್ ಅಪ್ರೂವಲ್ಸಲ್ಲಿ ನೋಡ್ಕೊಳ್ಬೇಕಾಗುತ್ತೆ. Next is planning. ಈಗ ನೀವು ಸೈಟ್ ಪರ್ಚೇಸ್ ಮಾಡಬೇಕಂತ ಬಜೆಟ್ ಮಾಡಿದ್ರಿ, ಲೊಕೇಶನ್ ನೋಡಿದ್ರಿ, ಲೀಗಲ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ಈಗ ನೀವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಪ್ಲ್ಯಾನಿಂಗಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದೆ. ಏನೆಲ್ಲ ಅಂದರೆ, ಪ್ಲ್ಯಾನಿಂಗ್ ಮಾಡುವಾಗ ನಿಮ್ಗೆ ಒಳ್ಳೆ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ಬೇಕಾಗುತ್ತೆ. ನಿಮ್ಮ ಬಜೆಟಿಗೆ ಅನುಗುಣವಾಗಿ ಒಂದು ಇಂಜಿನಿಯರ್ ಅಂದರೆ, ಮನೆ ನಾವು ಕಟ್ಟೋದು ಬರೀ ಕೆಲವು ತಿಂಗಳು ಕೆಲವು ವರ್ಷಕ್ಕಲ್ಲ, ಅದು ಸುಮಾರು ವರ್ಷಗಳವರೆಗೂ ಬರಬೇಕು. ಅದು ಫ್ಯೂಚರ್ ಆಸ್ಪೆಕ್ಟ್ ಅಂದರೆ ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡು ಕಟ್ಟಬೇಕು. ಹಾಗಾಗಿ ನಮಗೆ ಪ್ಲ್ಯಾನಿಂಗ್ is very important. ಅಂದರೆ ನಮಗೆ ಎಷ್ಟು ರೂಮ್ ಬೇಕು, ಎಷ್ಟು ಸ್ಕ್ವೇರ್ ಫೀಟ್ ಮನೆ ಕಟ್ಟಬೇಕು, ನಮ್ಮ ಲ್ಯಾಂಡ್ ಎಷ್ಟಿದೆ, ಅದರಲ್ಲಿ ನಾವು ಎಷ್ಟು ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೊಳ್ಬೋದು. ಹಾಗಾಗಿ ಲೋಕಲ್ ರೂಲ್ಸ್ಗಳೇನಿದೆ ಅಂದರೆ ಗೌರ್ಮೆಂಟ್ ರೂಲ್ಸ್ ಅಂತ ಇರುತ್ತೆ. ಅಂದರೆ ಇಷ್ಟೇ ಸೆಟ್ ಬ್ಯಾಕ್ ಬಿಡಬೇಕು, ಇಷ್ಟೇ ಪಾರ್ಕಿಂಗ್ ಇರಬೇಕು, ಆ ಥರ ಅಂದರೆ ಇಷ್ಟೇ ಫ್ಲೋರ್ ಕಟ್ಟಬೇಕು, ಈ ಥರ ಎಲ್ಲ ಪ್ಲ್ಯಾನಿಂಗ್ಸಲ್ಲಿ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ನಿಮಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಅದಾದಮೇಲೆ ಇನ್ ಕೇಸ್ ನೀವು ವಾಸ್ತು ನಂಬ್ತೀರಾ ಅಂದರೆ ವಾಸ್ತು ಸಹ ತಲೆಯಲ್ಲಿ ಇಟ್ಕೊಳ್ಬೇಕು. ದೇವ್ರ ಮನೆ ಎಲ್ಲಿ ಬರಬೇಕು, ಬೆಡ್ರೂಮ್ ಎಲ್ಲಿ ಬರಬೇಕು, ಕಿಚನ್ ಎಲ್ಲಿ ಬರಬೇಕು, ಯಾವ ದಿಕ್ಕಿಗೆ ಇರಬೇಕು, ಅದ್ರ ಬಗ್ಗೆ ಎಲ್ಲ ಇನ್ ಕೇಸ್ ನೀವು ವಾಸ್ತು ನಂಬೋದಾದರೆ ಇದನ್ನು ನೀವು ಇಂಪಾರ್ಟೆಂಟ್ ಪಾಯಿಂಟಾಗಿ ತಲೆಯಲ್ಲಿ ಇಟ್ಕೊಳ್ಬೇಕು. Next is materials and labour cost. ಮೆಟೀರಿಯಲ್ಸ್ನು ನೀವು ಪ್ಲ್ಯಾನಿಂಗಲ್ಲೇ ಯಾಕೆ ಮಾಡಬೇಕು ಅಂದರೆ, ಮೆಟೀರಿಯಲ್ is very important. ಅಂದರೆ ನಿಮ್ಮ ಟೋಟಲ್ Construction ಕಾಸ್ಟಲ್ಲಿ material plays an very important role, material and labour plays an very important role. ಹಾಗಾಗಿ ನೀವು ಮೆಟೀರಿಯಲ್ ಬಗ್ಗೆನೂ ಅಂದರೆ ಯಾವ ಥರ ಮೆಟೀರಿಯಲ್ ನಾವು ಯೂಸ್ ಮಾಡಬೇಕು ಅದನ್ನು ಡೆಫಿನೆಟ್ಲಿ ನಿಮ್ಮ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ನೋಡ್ಕೊಳ್ತಾರೆ. ಬಟ್ ನಿಮ್ಮ ಬಜೆಟ್ ಏನಿದೆ, ನೀವು ಎಷ್ಟು ಬಜೆಟಲ್ಲಿ ನೀವು ಮೆಟೀರಿಯಲ್ಸ್ನ ಪರ್ಚೇಸ್ ಮಾಡ್ಬೋದು, ಅದ್ರ ಬಗ್ಗೆ ನೀವು ಇಂಜಿನಿಯರ್ ಹತ್ರ ಮಾತಾಡಬೇಕಾಗತ್ತೆ. ಅದಾದಮೇಲೆ ವಾಟರ್ ಆ್ಯಂಡ್ ಡ್ರೈನೇಜ್ ಅಂದರೆ ಸಪೋಸ್ ನೀವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋ ಪ್ಲ್ಯಾನ್ ಇದ್ದರೆ, ಆಮೇಲೆ ಡ್ರೈನೇಜ್ ಯಾವ ಥರ ಅಂಡರ್ಗ್ರೌಂಡ್ ಅಥವಾ ಯಾವ ಥರ ಡ್ರೈನೇಜ್ ಸಿವೇಜ್ ಕನೆಕ್ಷನ್ ಕೊಡೋದು ಯಾವ ಥರ ಇದೆ ನಿಮ್ಮ ಲೊಕ್ಯಾಲಿಟಿಯಲ್ಲಿ, ನಿಮ್ಮ ಏರಿಯಾದಲ್ಲಿ, ಅದ್ರ ಬಗ್ಗೆ ಎಲ್ಲ ನೀವು ನಿಮ್ಮ ಇಂಜಿನಿಯರ್ ಹತ್ರ ಮಾತಾಡಬೇಕಾಗತ್ತೆ. ಸೊ ಇದೆಲ್ಲ ಪಾಯಿಂಟ್ಗಳನ್ನು ನೀವು ಪ್ಲ್ಯಾನಿಂಗ್ ಸ್ಟೇಜಲ್ಲೇ ಮಾತಾಡ್ಕೊಳ್ಬೇಕು ನಿಮ್ಮ ಇಂಜಿನಿಯರ್ ಹತ್ರ. Next is future proof planning. ಅಂದರೆ it is also one of the planning. Future proof ಪ್ಲ್ಯಾನಿಂಗಲ್ಲಿ ಏನು ಬರುತ್ತೆ ಅಂದರೆ ಎಕ್ಸ್ಪ್ಯಾನ್ಷನ್ಸ್. ಫಾರ್ ಎಕ್ಸಾಂಪಲ್, ನೀವೀಗ ಒಂದು ಫ್ಲೋರ್ ಕಟ್ಟಿದ್ರಿ, ಬಟ್ ಫ್ಯೂಚರಲ್ಲಿ ನಿಮಗೆ ಅದ್ರ ಮೇಲೆ 1 ಆರ್ 2 ಫ್ಲೋರ್ ಕಟ್ಟೋ ಪ್ಲ್ಯಾನ್ ಇದೆಯಾ? ಸೊ ಅದರ ಆಸ್ಪೆಕ್ಟಲ್ಲಿ ನೀವು ಪಾಯದಿಂದಲೇ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಈಗ ಅಂದರೆ ಪಿಲ್ಲರ್ ಎಷ್ಟು ಪಿಲ್ಲರ್ ಹಾಕೋದಾಗಲಿ, ಅಥವಾ ಮೆಟೀರಿಯಲ್ನ ಅಂದರೆ ಆ ಫ್ಯೂಚರ್ ಪ್ಲ್ಯಾನ್ ಬೇಸಿಸ್ ಮೇಲೆ ಮೆಟೀರಿಯಲ್ನ ಯೂಸ್ ಮಾಡೋದಾಗಲಿ. ಆಮೇಲೆ ಸಪೋಸ್ ಇಲ್ಲ ನಾವು ಅಡಿಷ್ನಲ್ ರೂಮ್ಸ್ ಆ್ಯಡ್ ಮಾಡ್ತೀವಿ, ಇವಾಗ ಒಂದು ದೊಡ್ಡ ಹಾಲ್ ಥರ ಅಥವಾ ರೂಮ್ ಥರ ಮಾಡ್ಕೊತೀವಿ. ಸೊ ಆ ಬೇಸಿಸ್ ಮೇಲೆ ಎಲ್ಲ ನೀವು ಫ್ಯೂಚರ್ ಪ್ರೂಫ್ ಪ್ಲ್ಯಾನ್ಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದು ನಾವು ಲೇಟರ್ ಮಾಡ್ಕೊಳಕ್ಕಾಗಲ್ಲ. ಸೊ ನಾವೀಗ ಪ್ಲ್ಯಾನಿಂಗಲ್ಲೇ ಮಾಡಿಕೊಂಡ್ರೆ ಆ ಮೆಟೀರಿಯಲ್ ಕಾಸ್ಟ್ ಮತ್ತು ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಬೇಕು ಅದಕ್ಕೆಲ್ಲ ಇದು ಹೆಲ್ಪ್ ಆಗುತ್ತೆ. Next is involvement, very very important. ಈಗ ಇದು ನಿಮ್ಮ ಮನೆ, ನಿಮ್ಮ ಕನಸಿನ ಮನೆ, ನಿಮ್ಮ ಆಸೆಗೆ ತಕ್ಕಂಗೆ ಇರಬೇಕು. ಸೊ ಹಾಗಾಗಿ ಇಂಜಿನಿಯರ್ ಯಾವುದೋ ಒಂದು ಪ್ಲ್ಯಾನ್ ಕೊಟ್ಟರು, ಒಮ್ಮೆ ಮೇಡಮ್ ಇದರಲ್ಲಿ 2 ರೂಮ್ ಇದೆ, ಕಿಚನ್ ಇದೆ, ಹಾಲ್ ಇದೆ, ಅದು ಇದೆ, ಇದಿದೆ, ಓಕೆ ಅಂತ ಹೇಳ್ತೀರಾ? ಇಲ್ಲ, ನೀವು ಅದು ಪ್ಲ್ಯಾನನ್ನು ಅರ್ಥ ಮಾಡ್ಕೊಳಕ್ಕೆ ನೋಡಿ. ಸೊ ಆ್ಯಕ್ಚುಲಿ ಅವರು ಡ್ರಾಯಿಂಗ್ ಫಾರ್ಮಲ್ಲಿ ಕೊಟ್ಟಾಗ ನಿಮಗೆ ಅರ್ಥ ಆಗಲ್ಲ, ಬಟ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೇಳಿ, ನಿಮಗೆ ಯಾವ ಥರ ಬರುತ್ತೆ, ಎಲ್ಲಿ ಬರುತ್ತೆ, 3D views ಸಿಗೋಕ್ಕಾಗುತ್ತಾ, ಅದ್ರ ಗ್ರಾಫಿಕಲ್ ವ್ಯೂ ಸಿಗುತ್ತಾ, ಅದ್ರ ಬಗ್ಗೆ ಎಲ್ಲ ಕೇಳ್ಕೊಳ್ಳಿ. ಆಮೇಲೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಬೇಕಾಗಿರುವ ಸಣ್ಣ ಪುಟ್ಟ ಸಜೆಷನ್ಗಳಿದ್ದರೆ, ಚೇಂಜಸ್ಗಳಿದ್ದರೆ ನೀವು ಸಜೆಸ್ಟ್ ಮಾಡಿ. ಯಾಕಂದರೆ ಒಮ್ಮೆ Construction ಸ್ಟಾರ್ಟ್ ಆದಮೇಲೆ ಚೇಂಜಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನೀವು Planning ಸ್ಟೇಜಲ್ಲೇ, ಅಂದರೆ ಫ್ಲೋರ್ ಪ್ಲ್ಯಾನ್ ಅಂತ ಏನು ಹೇಳ್ತೀವೋ ಅದರದ್ದು Planning ಸ್ಟೇಜಲ್ಲೇ ನಿಮ್ಮ ಚೇಂಜಸ್ ಏನಾದರೂ ಇದ್ದರೆ 1 ಆರ್ 2 ಟೈಮ್ಸ್ ನೀವು ಚೇಂಜ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಹಾಗೆ ನಿಮ್ಮ ಮನೇನ ಕಟ್ಕೊಳ್ಬೋದು. ಆಮೇಲೆ ಅದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಬರೋದು ಏನಂದರೆ ವೈರಿಂಗ್, ಸ್ಟೋರೇಜ್ ಆ್ಯಂಡ್ ವೆಂಟಿಲೇಷನ್. ಈಗ ಸ್ಟೋರೇಜ್ ಬಗ್ಗೆ ನಾನಿಲ್ಲಿ ಹೇಳಬೇಕು. ಈಗ ನಾವು ಒಂದು ಕಿಚನಲ್ಲಿ ಏನೋ ಒಂದು ಇಲ್ಲಿ ವಾರ್ಡ್ರೋಬ್ ಬರುತ್ತೆ, ಅಂದರೆ ಸ್ಟೋರೇಜ್ ಎಲ್ಲ ಬರುತ್ತೆ ಅಂತ ತೋರಿಸುತ್ತೆ. ಬಟ್ ಫ್ಯೂಚರಲ್ಲಿ ನಮ್ಗೆ ಅದು ಸಾಕಾಗೋದಿಲ್ಲ. ಸೊ ನಾವು ಮುಂಚಿತವಾಗಿ ಇಂಜಿನಿಯರ್ ಅಥವಾ Planning ಮಾಡೋ ಆರ್ಕಿಟೆಕ್ಟ್ಗೆ ಹೇಳಿದರೆ ನಮಗೆ ಕಿಚನಲ್ಲಿ ಇಷ್ಟೇ ಸ್ಟೋರೇಜ್ ಬೇಕಾಗುತ್ತೆ, ಬೆಡ್ರೂಮಲ್ಲಿ ಇಷ್ಟೇ ಸ್ಟೋರೇಜ್ ಬೇಕಾಗುತ್ತೆ, ಡೈನಿಂಗಲ್ಲಿ ನಮ್ಗೆ ಸ್ವಲ್ಪ ಸ್ಟೋರೇಜ್ ಬೇಕು, ಅದು ಕ್ರೋಕ್ರಿ ಯೂನಿಟ್ ಅದು ಇದು ಮಾಡೋಕ್ಕೆ. ಸೊ ಮುಂಚೆನೇ ನಾವು ಅವರಿಗೆ ಎಲ್ಲ ನಮ್ಮ ರಿಕ್ವೈರ್ಮೆಂಟ್ನ ಅವ್ರ ಹತ್ರ ಹೇಳಿದರೆ planning will be 100% done. ಇಲ್ಲ ಅಂದರೆ ರೀವರ್ಕ್ ಆಗ್ತಾ ಇರುತ್ತೆ, ನಿಮಗೆ ಕಾಸ್ಟ್ ಆ್ಯಡ್ ಆಗ್ತಾ ಇರುತ್ತೆ. ನಾವು ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಇನ್ನೇನೋ ಒಂದು ಕಾಸ್ಟ್ ಆಗಿಬಿಡುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ planning and involvement in your involvement in planning is very very important. One is time frame. Time frame ಅಂದರೆ ಓಕೆ, ನಾವಿವಾಗ ಇವತ್ತಿಂದ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಇನ್ನು ಎಷ್ಟು ತಿಂಗಳಲ್ಲಿ ನಮ್ಮ ಮನೆ ಮುಗಿಬೋದು, ಅದು ಅಡಿಷ್ನಲ್ ಆಗಿ ನಾವು ಅದು ರಿಯಲಿಸ್ಟಿಕ್ಕಾಗಿ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ಅಂದರೆ ರಿಯಲಿಸ್ಟಿಕ್ಕಾಗಿ ಪ್ಲ್ಯಾನ್ ಮಾಡಿದ್ರೂ ಅದು ಆ್ಯಡ್ ಆನ್ ಆಗೇ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಮಗೆ ಒಂದು 8 ತಿಂಗಳಲ್ಲಿ ಮನೆ ಕಟ್ಕೊಡ್ತಾರಪ್ಪ ಅಂದರೆ ಡಿಫ್ರೆಂಟ್ ರೀಸನ್ನಿಂದ ಅದು ಎಕ್ಸ್ಟೆಂಡ್ ಆಗೇ ಆಗುತ್ತೆ. ಅದು 1 to 1.5 ಇಯರ್ವರೆಗೂ ಹೋಗ್ಬೋದು. ಒಂದು ಸೈಜ್ ಆಫ್ the house, ಅಂದರೆ ಎಷ್ಟು ಏರಿಯಾದಲ್ಲಿ ನೀವು ಮನೆ ಕಟ್ತಾ ಇದ್ದೀರಾ ಅಂತ. ಸೆಕೆಂಡ್ is material shortage. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಕೆಲವೊಂದು ಸರಿ ಮರಳು, ಸ್ಯಾಂಡ್ ಸಿಗ್ತಾ ಇರಲ್ಲ, ಕೆಲವೊಂದು ಸರಿ ಬ್ರಿಕ್ ಸಿಗ್ತಾ ಇರಲ್ಲ, ಕೆಲವೊಂದು ಸೀಸ್ನಲ್ ಅಂದರೆ ವೆದರ್ ಕಂಡೀಷನಿಗೆ ತಕ್ಕಂಗೆ ಮೆಟೀರಿಯಲ್ ಶಾರ್ಟೇಜಸ್ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ನೀವು ತಲೆಯಲ್ಲಿಟ್ಕೊಂಡು ನಿಮ್ಮ ಟೈಮ್ ಲೈನ್ನ ಪ್ಲ್ಯಾನ್ ಮಾಡಬೇಕು. ಯಾಕಂದರೆ ಯೂಶ್ವಲಿ ನಾವು ಇಂಡಿಯಾದಲ್ಲಿ ಏನು ಮಾಡ್ತೀವಿ ಅಂದರೆ, ಮನೆ ಓಕೆ ಇಷ್ಟೊಂದು 80% ಮುಗಿದಿದೆಯಾ, ಇಮಿಡಿಯೇಟ್ ನಾವು ಹೌಸ್ ವಾರ್ಮಿಂಗ್ ಮಾಡೋ ಪ್ಲ್ಯಾನ್ ಮಾಡಿಬಿಡ್ತೀವಿ, ಇಮಿಡಿಯೇಟ್ ನಾವು ಇಂಟೀರಿಯರ್ ಮಾಡೋ ಪ್ಲ್ಯಾನ್ ಮಾಡಿಬಿಡ್ತೀವಿ. ಅಥವಾ ಓಕೆ ಭಟ್ರು ಸಿಗಲ್ಲ, ಅದು ಸಿಗಲ್ಲ, ಅಡುಗೆಯವ್ರು ಸಿಗಲ್ಲ ಅಂತ ಬೇಗ ಬೇಗನೆ ಹೌಸ್ ವಾರ್ಮಿಂಗ್ ಪ್ಲ್ಯಾನ್ ಮಾಡಿಬಿಡ್ತೀವಿ. ಬಟ್ ಅದನ್ನು ಮಾಡೋಕ್ಕಿಂತ ಮುಂಚೆ ನೀವು ಇದನ್ನೆಲ್ಲನೂ ತಲೆಯಲ್ಲಿಟ್ಕೊಂಡ್ರೆ ನಿಮಗೆ ಒಂದು ಅಂದಾಜು ಒಂದು ಟೈಮ್ ಫ್ರೇಮ್ನ ನೀವು ಫಿಕ್ಸ್ ಮಾಡ್ಕೊಳ್ಬೋದು. ಸೊ ದಯವಿಟ್ಟು ಟೈಮ್ ಫ್ರೇಮಲ್ಲಿ ಬಫರ್ ಟೈಮ್ನ ನೀವು ಇಟ್ಕೊಳ್ಳಿ. ಬಫರ್ ಟೈಮ್ ಯಾಕೆ ಬೇಕಾಗುತ್ತೆ ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ಒಂದು ಸೀಸನ್, ವೆದರ್ ಕಂಡೀಷನ್ ಹೇಳೋಕ್ಕಾಗಲ್ಲ. ಮಳೆ ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಆ ಟೈಮಲ್ಲಿ construction is not possible. Okay, interior work ಇದ್ದರೆ, ಅಂದರೆ ಪ್ಲಾಸ್ಟ್ರಿಂಗು ಅದು ಇದು ಇದ್ದರೆ okay, but slab work, construction ಅಂದರೆ brick construction work, wall construction work, those are not at all possible. So ಹಾಗಾಗಿ ನಾವು ಬಫರ್ ಟೈಮ್ನ ಇಟ್ಕೊಳ್ಬೇಕಾಗುತ್ತೆ. Second is materials. Material availability is very major role in time decide ಮಾಡೋದ್ರಲ್ಲಿ. ಸೊ ಹಾಗಾಗಿ ನೀವೊಂದು ಬಫರ್ ಟೈಮ್ ಅಂತಲೇ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮಗೆ ಇಂಜಿನಿಯರ್ ಹೇಳಿದ್ರು ನಾವು ಒಂದು ವರ್ಷದಲ್ಲಿ ಮನೆ ಕಟ್ತೀವಿ ಅಂದರೆ, take 1.5 year for safer side. ಯಾಕಂದರೆ ಮನೆ ಜಸ್ಟ್ Construction ಅಲ್ಲ, Construction ಆದಮೇಲೆ ತುಂಬ ತುಂಬ ಕೆಲಸಗಳಿರುತ್ತೆ, ಇಂಟೀರಿಯರ್ ಅಂತ ಇರುತ್ತೆ, ಆಮೇಲೆ ಲೇಬರ್ಸ್ಗಳು ಕೆಲವೊಮ್ಮೆ ಕೈ ಕೊಡ್ತಾರೆ. ಸೊ ಹಾಗಾಗಿ ನಾವು ಬಫರ್ ಟೈಮ್ನ ಇಟ್ಕೊಳ್ಳೇಬೇಕಾಗುತ್ತೆ. ಓಕೆ, ಮನೆ ಕಂಪ್ಲೀಟಾಗಿ ಎಲ್ಲ ಆಗಿ 1 ಮಂತ್ ವೇಟ್ ಮಾಡಿದರೂ ಪರವಾಗಿಲ್ಲ, ಬಟ್ ಹರಿಹರಿಯಲ್ಲಿ ಹೋಗಿ ನಾವು ಯಾವುದೋ ಫಂಕ್ಷನ್ ಮಾಡ್ತೀವಿ, ಗೃಹ ಪ್ರವೇಶ ಮಾಡ್ತೀವಿ ಅಂದರೆ it is very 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 not so good. So ಅದಕ್ಕೋಸ್ಕರ buffer time very important. The final one is, the last one is loan, definitely, because ಎಲ್ಲರೂ ಇಂಡಿಯಾದಲ್ಲಿ major part of the people, ಅಂದರೆ major portion of the people ಇರೋದು ಮಿಡಲ್ ಕ್ಲಾಸ್ ಅಥವಾ ಲೋವರ್ ಮಿಡಲ್ ಕ್ಲಾಸ್. ಅವರಿಗಿರೋ ಒಂದೇ ಒಂದು ಕನಸು, ತುಂಬ ದೊಡ್ಡ ಕನಸು ಅಂದರೆ ಮನೆ ಕಟ್ಟೋದು. ಸೊ ಮನೆ ಕಟ್ಟೋದು ಅಂದರೆ it's a big big financial burden. ಅದಕ್ಕೋಸ್ಕರ ನಾವು ಲೋನ್ ಮಾಡಲೇಬೇಕಾಗುತ್ತೆ. ಅಟ್ಲೀಸ್ಟ್ ನನ್ನ ಪ್ರಕಾರ ಒಂದು 70 to 80% of the people ಮನೆ ಲೋನ್ ಮಾಡೇ ಮಾಡ್ತಾರೆ. ಕೆಲವೊಬ್ಬರು ಲಕ್ಕಿ ಪೀಪಲ್, ಅವ್ರಿಗೆ ಲೋನ್ ಮಾಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ಆಲ್ರೆಡಿ ಅಷ್ಟು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರುತ್ತೆ. ಸೊ ಲೋನ್ ಮಾಡುವಾಗ ಯಾವ ಥರದ ಲೋನ್ ಮಾಡಬೇಕು? ಜಾಯಿಂಟ್ ಲೋನ್ ಮಾಡಿದರೆ ಬೆಟ್ರಾ, ಸಿಂಗಲ್ ಲೋನ್ ಮಾಡಿದರೆ ಬೆಟರಾ, ಜಾಯಿಂಟ್ ಲೋನ್ ಮಾಡಿದರೆ ಏನು ಅಡ್ವಾಂಟೇಜು? ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ನಾನು ನನ್ನ ಹಸ್ಬೆಂಡು ನಮ್ಮ ಪ್ರಾಪರ್ಟಿ ಅಂದರೆ ಸೈಟ್ ತೊಗೊಂಡು ಮನೆ ಕಟ್ಟೋದಕ್ಕೆ ಜಾಯಿಂಟ್ ಲೋನ್ ಮಾಡಿದ್ವಿ. ಅಂದರೆ it's a composite loan. ನಾನು ಆಲ್ರೆಡಿ ಒಂದು ವಿಡಿಯೋಲಿ ಹೇಳಿದ್ದೀನಿ. ಕಾಂಪೋಸಿಟ್ ಲೋನ್ ಅಂದರೆ construction plus sorry, site purchase plus ಕನ್ಸ್ಟ್ರಕ್ಷನ್ಗೆ composite loan ಅಂತ ಹೇಳ್ತಾರೆ. Of course it's a home loan, but it will involve both cost. ಅಂದರೆ ಲ್ಯಾಂಡ್ ಪರ್ಚೇಸ್ಗೂ ಒಂದು 80% ಕೊಡ್ತಾರೆ, ಕನ್ಸ್ಟ್ರಕ್ಷನ್ಗೂ 80% ಕೊಡ್ತಾರೆ, ಬಟ್ ರಿಮೈನಿಂಗಲ್ಲಿ 20% ನಾವು ನಮ್ಮ ಕೈಯಿಂದ ಹಾಕಬೇಕಾಗುತ್ತೆ. ಸೊ ಜಾಯಿಂಟ್ ಲೋನಿಂದ ಅಡ್ವಾಂಟೇಜ್ ಏನಪ್ಪ ಅಂದರೆ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. If you are a tax payer, for husband and wife ಇಬ್ಬರಿಗೂ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಅದು ಎಷ್ಟು ಏನು ಅನ್ನೋದು ಬ್ಯಾಂಕ್ ಟು ಬ್ಯಾಂಕ್ ಡಿಫ್ರೆಂಟ್ ಆಗಿರುತ್ತೆ ಮೋಸ್ಟ್ಲಿ. ಬಟ್ ನೀವು ಜಾಯಿಂಟ್ ಲೋನ್ ತೊಗೊಂಡ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಬ್ಯಾಂಕ್ ಅವರೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನಿಮ್ಮ ಟ್ಯಾಕ್ಸ್ ಡಿಕ್ಲರೇಷನಲ್ಲಿ ಹೆಲ್ಪ್ ಆಗುತ್ತೆ, ನಮಗೂ ಅದು ಹೆಲ್ಪ್ ಆಗ್ತಾಯಿದೆ. ಇನ್ನೊಂದು ಅಂದರೆ ಅದರಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ ಲೋನ್ಸ್ಗಳು. ಇದು ನಾವು ತೊಗೊಂಡಿದ್ದು ಕಾಂಪೋಸಿಟ್ ಲೋನ್. ಅದರಲ್ಲಿ ಬಿಲ್ಡಿಂಗ್ ಲೋನ್ ಅಂತ ಬರುತ್ತೆ, ಆಮೇಲೆ ಬರೀ Construction ಲೋನ್ ಅಂತಲೇ ಬರುತ್ತೆ, ಅಥವಾ ಅದು ನಾವು ಹೇಳಿದಾಗೆ ಕಾಂಪೋಸಿಟ್ ಲೋನ್ ಅಂತ ಬರುತ್ತೆ. ಸೊ ನಿಮ್ಮ ರಿಕ್ವೈರ್ಮೆಂಟ್ ಏನು, ನಿಮಗೆ ಎಷ್ಟಿದೆ, ಎಷ್ಟನ್ನೋದಕ್ಕಿಂತ ಎಸ್ಟಿಮೇಷನ್ ಇಂಜಿನಿಯರ್ ಕೊಡ್ತಾರಲ್ವ, ನಿಮ್ಮ ಪ್ರಾಪರ್ಟಿಯಲ್ಲಿ ಕನ್ಸ್ಟ್ರಕ್ಷನ್ಗೆ ಎಷ್ಟಾಗಬಹುದು ಅಂತ. ಸೊ ಅದರ 80%ನ ಬ್ಯಾಂಕು ಕೊಡುತ್ತೆ. Usually 80% or 80-85% banks approval ಮಾಡುತ್ತೆ. ಸೊ ರಿಮೈನಿಂಗ್ 20% ನಿಮ್ಮ ಹತ್ರ ಇರಬೇಕಾಗುತ್ತೆ. ಸೊ ಅದನ್ನು ನೀವು ಸೇವ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. Next comes insurance. ಇಂಡಿಯಾದಲ್ಲಿ ಅಷ್ಟು ಇನ್ಶೂರೆನ್ಸ್ ಬಗ್ಗೆ ತುಂಬ ಏನು ಸೀರಿಯಸ್ ಆಗಿ ಯಾರು ಇನ್ಶೂರೆನ್ಸ್ ಬಗ್ಗೆ ಸೀರಿಯಸ್ ಆಗಿ ಅಂದರೆ ಮನೆ ಕಟ್ಟೋರು ಅಂದರೆ ಇಂಡಿವಿಜುವಲ್ ಮನೆಗಳು, ರೆಸಿಡೆನ್ಷಿಯಲ್ ಮನೆಗಳು ಇನ್ಶೂರೆನ್ಸ್ನ ಅಷ್ಟು ಸೀರಿಯಸ್ ಆಗಿ ಏನು ತೊಗೊಂಡಿಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. But insurance is very important because ಅದು ನಿಮ್ಮ Construction ಸೇಫ್ಟಿ, ನಿಮ್ಮ ಹೌಸ್ ಸೇಫ್ಟಿ ಹಾಗೂ ನಿಮ್ಮ ಲೇಬರ್ ಸೇಫ್ಟಿಗೂ ಹೆಲ್ಪ್ ಆಗುತ್ತೆ. ಸೊ Construction ಇನ್ಶೂರೆನ್ಸ್ ಅಂತ ಸಿಗುತ್ತೆ, ಇಲ್ವಾ ಬಿಲ್ಡಿಂಗ್ ಇನ್ಶೂರೆನ್ಸ್ ಅಂತ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಬಿಲ್ಡಿಂಗ್ ಅಂದರೆ ನಿಮ್ಮ ಲೋನ್ ಇರೋವರೆಗೂ ನಿಮ್ಮ ಬಿಲ್ಡಿಂಗಿಗೆ ಏನಾದರೂ ಫೈರ್ ಆಕ್ಸಿಡೆಂಟ್ ಆದರೆ, ಡ್ಯಾಮೇಜ್ ಆದರೆ, ಸೊ ಅವರು ನಿಮ್ಮ ಲೋನನ್ನು ಕಟ್ಕೊಂಡು ಹೋಗ್ತಾರೆ. ಅಂದರೆ ಸಪೋಸ್ ಇನ್ನೂ ನಿಮ್ಮದು ಮನೆ ಲೋನ್ ಇರುತ್ತಲ್ವ, ಸೊ ಅವರು ನಿಮ್ಮ ಲೋನ್ನ ಬ್ಯಾರ್ ಮಾಡ್ತಾರೆ. ಸೊ ಹಾಗಾಗಿ ಇನ್ಶೂರೆನ್ಸ್, ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನೀವು ಬ್ಯಾಂಕ್ ಅವ್ರ ಹತ್ರ ಮಾತಾಡಿದರೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವ್ರು ಎಕ್ಸ್ಪ್ಲೇನ್ ಮಾಡಿದ ಮೇಲೆ ನಿಮಗೆ ಯಾವುದು ಥರ ಇನ್ಶೂರೆನ್ಸ್ ಪ್ಲ್ಯಾನ್ ರಿಕ್ವೈರ್ಮೆಂಟ್ ಇದೆ ಅಂತ ನೀವು ನೋಡ್ಕೊಳ್ಬೋದು. Next is interior. So ನಾವು ಯೂಶ್ವಲಿ ಏನು ಮಾಡ್ತೀವಿ, Construction ಆದಮೇಲೆ ಇಂಟೀರಿಯರ್ಸ್ನ ಲಾಸ್ಟಲ್ಲಿ ಪ್ಲ್ಯಾನ್ ಮಾಡ್ತೀವಿ. That is very very not right, I can say. ಯಾಕಂದರೆ interior also is a major cost. ಯಾಕಂದರೆ ಇಂಟೀರಿಯರಲ್ಲೂ ತುಂಬ ವೆರೈಟಿ ಆಫ್ ಮೆಟೀರಿಯಲ್ ಇದೆ, ತುಂಬ ಕಾಸ್ಟ್ ಡಿಫ್ರೆನ್ಸ್ ಇದೆ. ಅಂದರೆ ನಿಮಗೆ ಯಾವ ಲೋಲಿಂದ ಹೈಯೆಸ್ಟ್ ಲೆವೆಲ್ ಅಂದರೆ ಹೈ ಕಾಸ್ಟ್ ಮೆಟೀರಿಯಲ್ಸ ಇದೆ. ಆಮೇಲೆ ಅದರಲ್ಲಿ ನೀವು ನೋಡ್ಕೊಳ್ಬೇಕಾಗಿರೋದು ಡ್ಯೂರಬಿಲಿಟಿ, ಅದನ್ನು ನೋಡ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಪ್ಲ್ಯಾನಿಂಗಲ್ಲೇ ಇಂಟೀರಿಯರ್ ಬಗ್ಗೆನೂ ನಿಮ್ಮ ಇಂಜಿನಿಯರ್ ಹತ್ರ ಮಾತಾಡಿ, ನಮಗೆ ಯಾವ ಥರ ಇಂಟೀರಿಯರ್ ಮಾಡೋ ಪ್ಲ್ಯಾನ್ ಇದೆ. ಸೊ ಅವರು ಎಸ್ಟಿಮೇಷನ್ನ ಕರೆಕ್ಟಾಗಿ ಕೊಡ್ತಾರೆ. ಸೊ ನಿಮಗೆ ಯೂಶ್ವಲಿ ಏನಾಗ್ಬಿಡುತ್ತೆ, ಲಾಸ್ಟಲ್ಲಿ ಇಂಟೀರಿಯರ್ ಬರೋದ್ರಿಂದ ಇಂಟೀರಿಯರ್ಗೆ ನಮಗೆ ಬ್ಯಾಂಕ್ ಹತ್ರ ಲೋನ್ ಇರಲ್ಲ, ಅಂದರೆ ಆಲ್ಮೋಸ್ಟ್ ನಾವು ಯೂಸ್ ಮಾಡ್ಕೊಂಬಿಟ್ಟಿರ್ತೀವಿ 80% ಎಲ್ಲನೂ. ಸೊ ನಾವು ಇಂಟೀರಿಯರ್ಗೆ ಪುನಃ ಏನೋ ಒಂದು ಪರ್ಸ್ನಲ್ ಲೋನ್ ಮಾಡಬೇಕಾಗುತ್ತೆ, ಇಲ್ಲ ಕೈ ಸಾಲ ಮಾಡಬೇಕಾಗುತ್ತೆ, ಅಥವಾ ನಮ್ಮ ಹತ್ರ ಇರೋ ಜುವೆಲ್ಸ್ ಅಥವಾ ಇನ್ನೊಂದು ಏನೋ ಯಾವುದಕ್ಕೂ ಅಂತ ಇಟ್ಟಿರೋ ಅಮೌಂಟ್ನ ನಾವು ಇಂಟೀರಿಯರ್ಸ್ಗೆ ಹಾಕಬೇಕಾಗುತ್ತೆ. ಸೊ ದಯವಿಟ್ಟು ಇಂಟೀರಿಯರ್ ಕಾಸ್ಟನ್ನು ಸಹ ನೀವು ಪ್ಲ್ಯಾನಿಂಗಲ್ಲೇ ಡಿಸೈಡ್ ಮಾಡಿ, ಮತ್ತು ಯಾವ ಥರ ಇಂಟೀರಿಯರ್ ಬೇಕು ಅಟ್ಲೀಸ್ಟ್ ರಫ್ಲಿ, ಅಂದರೆ ಎಕ್ಸಾಕ್ಟ್ಲಿ ಇಲ್ಲ ಅಂದರೂ ರಫ್ಲಿ ನಮ್ಗೆ ಈ ಥರ ಇಂಟೀರಿಯರ್ಸ್ ಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಇಂಜಿನಿಯರ್ ಹತ್ರ ಮಾತಾಡಿದರೆ ಇಂಜಿನಿಯರ್ ನಿಮ್ಮ ಅದರ ಕಾಸ್ಟನ್ನು ಆ್ಯಡ್ ಮಾಡಿ ಒಂದು ಎಸ್ಟಿಮೇಷನ್ ಅಂತ ಕೊಡ್ತಾರೆ. ಸೊ ಇದರಲ್ಲಿ ನೀವು material and durability is very important. ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಬೇಕು, ನಿಮ್ಮ ಜಿಯೋಗ್ರಫಿಕಲ್ ಏರಿಯಾ, ಅಂದರೆ ನಿಮ್ಮ ಮನೆ ಇರುವ ಏರಿಯಾ, ಅಲ್ಲಿ ವೆದರ್ ಕಂಡೀಷನ್ ಏನಿದೆ ಅದ್ರ ಬಗ್ಗೆ ಎಲ್ಲ ನೀವು ತಲೆಯಲ್ಲಿಟ್ಕೊಂಡು ಯಾವ ಮೆಟೀರಿಯಲ್ಲು ಮತ್ತು ಎಷ್ಟು ಕಾಸ್ಟಲ್ಲಿ ನಾವು ಇಂಟೀರಿಯರ್ ಮಾಡಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ರಿಕ್ವೈರ್ಮೆಂಟ್ ಏನು, it's plays very important role. So finally ನಮ್ಮ ರಿಕ್ವೈರ್ಮೆಂಟ್, ನಮ್ಮ ಮನೆ, ನಮ್ಮ ಕನಸು ಅಲ್ವಾ? ಸೊ ಹಾಗಾಗಿ ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕ ಹಾಗೆ ನೀವು ಇಂಟೀರಿಯರ್ಸ್ನ ಮಾಡ್ಕೊಳ್ಬೇಕಾಗತ್ತೆ. So this is all the major and important points ಒಂದು ಮನೆ ಕಟ್ಟಬೇಕಾದ್ರೆ ನಾವು ತಿಳ್ಕೊಳ್ಬೇಕು. ಇನ್ನೂ ಏನೇನೋ ಇನ್ನೂ ಸುಮಾರು ಪಾಯಿಂಟ್ಸ್ಗಳು ನಿಮ್ಮ ತಲೆಯಲ್ಲಿದ್ದರೆ, ಡೌಟ್ಸ್ಗಳಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ಡೆಫಿನೆಟ್ಲಿ ನಿಮಗೆ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ, ನಾನು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. That's all. House construction ಮಾಡುವಾಗ ಯಾವುದೆಲ್ಲ ಪಾಯಿಂಟ್ಸ್ನ ತಲೆಯಲ್ಲಿ ಇಟ್ಕೊಳ್ಬೇಕು ಅನ್ನೋದು ವಿಡಿಯೋ ಆಗಿತ್ತು. ಫೈನಲಿ ಏನಂದರೆ ಹೌಸ್ ವಾರ್ಮಿಂಗ್. ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ, ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಕನಸೆಲ್ಲ ನನಸಾಗಲಿ, ಆದಷ್ಟು ಬೇಗ ನಿಮ್ಮ ಕನಸಿನ ಮನೆ ನಿಮ್ಮದಾಗಲಿ, ಅದರ ಹೌಸ್ ವಾರ್ಮಿಂಗ್ ಅದ್ಧೂರಿಯಾಗಲಿ ಅಂತ ನಿಮಗೆಲ್ಲ ಶುಭ ಹಾರೈಸ್ತೀನಿ. Thank you so much for watching my YouTube channel. Please like, share and subscribe. And one more thing, last but not the least, ನಿಮಗೆ ನಾನು ಯಾವ ಥರ ವಿಡಿಯೋ ಮಾಡಿದರೆ ಇಷ್ಟ ಆಗುತ್ತೆ, ಯಾವ ಥರ ವೀಡಿಯೋಸ್ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡಿದರೆ ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಾಯ್ ಬಾಯ್.